Friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಸುಲಭವಾಗಿ ಅನ್ನದಲ್ಲಿ ಹೇಗೆ ಚಕ್ಲಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಎದುರಿಗೆ ಕಾಣೋ ಐಟಮ್ಸು ನೋಡಿ, ಅನ್ನ ಇರುತ್ತೆ, ಸ್ವಲ್ಪ ಅನ್ನ ಅನ್ನದಲ್ಲಿ ಮಾಡಿದರೆ ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ ಆದರೂ ತೊಗೊಳ್ಬೋದು, ಇಲ್ಲ ಸ್ವಲ್ಪ ಮಿಕ್ಕಿದೆ ಅಂದರೆ ಆ ಅನ್ನ ಬೇಕಾದರೂ ತೊಗೊಳ್ಬೋದು. ಹುರ್ಗಡ್ಲೆ ಪುಡಿ, ಅಕ್ಕಿ ಹಿಟ್ಟು, ಬಿಳಿ ಎಳ್ಳು ಸ್ವಲ್ಪ, ಒಂದು ಸ್ವಲ್ಪ ಒಂದೆರಡು ಪೀಸು ಆಲೂಗಡ್ಡೆ ಇಟ್ಕೊಂಡಿದ್ದೀನಿ, ಮತ್ತು ಒಂಚೂರು ಉಪ್ಪು, ಒಂದು ಸ್ವಲ್ಪ ಖಾರಕ್ಕೆ ಮೆಣಸಿನ ಪುಡಿ. ನೀವು ಮಕ್ಳಿಗೆ ಖಾರ ಬೇಡ ಅಂದರೆ ಬಿಟ್ಬಿಡ್ಬೋದು. ತುಂಬ ಗರ್ಗರಿಯಾಗಿ ಬೆಣ್ಣೆ ಚಕ್ಲಿ ಥರ ಆಗುತ್ತೆ ಇದು. ಸ್ಮ ಹಿಂಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇಂಗು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಅನ್ನನ ನಾನೇನು ಮಾಡ್ತೀನಿ ಅಂದರೆ ಮಿಕ್ಸರ್ಗೆ ಹಾಕ್ಕೊಂಡು ಅದು ಸ್ವಲ್ಪ ನುಣ್ಣಗೆ ಆಗೋ ಹಾಗೆ ಮಾಡ್ಕೊಳ್ತೀನಿ ನೋಡಿ. ಅನ್ನನ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ಬಿಡ್ತಾಯಿದ್ದೀನಿ, ಮತ್ತು ಖಾರದ ಪುಡಿ ಕೂಡ ಇದಕ್ಕೆ ಹಾಕ್ಕೊಂಡು ಬಿಡ್ತಾಯಿದ್ದೀನಿ ನಾನು. ಆಲೂಗಡ್ಡೆನ ಹಾಗೆ ಸ್ಮ್ಯಾಶ್ ಮಾಡ್ಕೊಳ್ತೀನಿ ನೋಡಿ. ಇದಿವಾಗ ಎಷ್ಟು ಸಾಧ್ಯ ಅಷ್ಟು ನುಣ್ಣಗಾಗೋ ಹಾಗೆ ಮಾಡ್ಕೊಳ್ತೀನಿ ನೋಡಿ. ಇದೊಂದು ಚೂರು ಇಂಗು ಹಾಕ್ಕೊಳ್ತಾ ಇದ್ದೀನಿ ನಾನು. ಹೋಟೆಲ್ ಸ್ಪೆಷಲ್ ಹಿಂಗೆ ಬಳಸ್ತೀನಿ ನಾನು, ಅದು ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಈಗ ನೋಡಿ, ಆ ಇಂಗು ಹಾಕ್ಕೊಂಡಿದ್ದೀನಿ, ಮತ್ತು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಇದು ಅನ್ನ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಅದಕ್ಕೆ ಖಾರದ ಪುಡಿ ಹಾಕಿದ್ರಿಂದ ಹೀಗೆ. ಆಲೂಗಡ್ಡೆನೂ ನೋಡಿ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ಇದೆಲ್ಲ ಕಲಿಸ್ಕೊಳ್ತೀನಿ ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ. ಉಪ್ಪು ಅದಕ್ಕೆ ಹಾಕ್ಬಿಟ್ಟಿದ್ದೀನಿ ನಾನು. ನೀವು ಯಾರನ್ನ ಬರ್ತಾರೆ ಅಂದರೆ ಮಕ್ಕಳಿಗೆ ಎಲ್ಲ ಈ ಸ್ನ್ಯಾಕ್ಸು ತುಂಬ ಚೆನ್ನಾಗಿರುತ್ತೆ. ಚಕ್ಲಿ ಬೇಡ ಅಂದರೆ ನೀವು ಬೇರೆ ಬಿಲ್ಲೆಗಳೂ ಯಾವ್ದು ಬೇಕಾದ್ರೂ ಹಾಕ್ಕೊಂಡು ಮಾಡ್ಕೋಬೋದು ನೋಡಿ. ಚೆನ್ನಾಗಿ ಹೀಗೆ ಕಲಿಸ್ಕೊಂಡು ಈಗ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೊಂದು ಬೌಲೆ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಕಾದೆಣ್ಣೆ ಅವೆಲ್ಲ ಏನೂ ಹಾಕ್ಕೊಳ್ಳಲ್ಲ. ಒರಳಿಗೆ ಮಾತ್ರ ಈಗ ಪ್ರೆಸ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಒರಳೊಳಗೊಂದು ಸ್ವಲ್ಪ ಎಣ್ಣೆನ ಸವರ್ಕೊಂಡು ಮಾಡ್ತಾಯಿದ್ದೀನಿ. ಇದು ನೋಡಿ, ಮಿಕ್ಸಿ ಜಾರಿನ ನೀರನ್ನು ಇದಕ್ಕೆ ಹಾಕ್ಕೊಂಡು ಬಿಡ್ತಾಯಿದ್ದೀನಿ. ಇವೆಲ್ಲ ಮಾಡೋವಾಗ ನೀವು ಕಲಸೋದು ಚೆನ್ನಾಗಿರಬೇಕು, ಅವಾಗಷ್ಟೇ ಇದು ನಿಮಗೆ ತುಂಬ ಚೆನ್ನಾಗಾಗತ್ತೆ. ನೀಟಾಗಿ ಈಗ ಒಂದೇ ಇದಾಗೋ ಹಾಗೆ ಕಲಿಸ್ಬೇಕು.
ನಿಮಗೆ ಹದ ಗೊತ್ತಾಗುತ್ತಲ್ವ, ಅದನ್ನು ನೋಡಿಕೊಂಡು ನೀವು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ಈ ಅಡುಗೆ ಮಾಡುವಾಗ ನಿಮಗೆ ಅದರಲ್ಲಿರೋ ಏಕಾಗ್ರತೆಯೇ ತುಂಬ ಮುಖ್ಯ. ಯಾವುದೇ ಅಡುಗೆ ಆಗಲಿ ನೀವು ತುಂಬ ಒಂಥರ ಕಾನ್ಸಂಟ್ರೇಟ್ ಮಾಡಿ, ಕನ್ನಡದಲ್ಲಾದರೆ ನಾವು ಏಕಾಗ್ರತೆ ಅಂತೀವಿ, ತಾಳ್ಮೆ ಅದು ತುಂಬ ಮುಖ್ಯ. ಆವಾಗೇನಾಗುತ್ತೆ, ಅಡುಗೆ ತಂತಾನೇ ಚೆನ್ನಾಗಾಗತ್ತೆ. ಏನೋ ಇದರಿಂದ ಮೈಂಡಲ್ಲಿ ಇನ್ನೇನೋ ಯೋಚನೆ ಮಾಡಿಕೊಂಡು ಅಡುಗೆ ಮಾಡಿದರೆ ಅದು ಖಂಡಿತ ಅಷ್ಟು ಚೆನ್ನಾಗಾಗಲ್ಲ. ನೋಡಿ, ಈ ಥರ ಚೆನ್ನಾಗಿ ಹೀಗೆ ನಾದ್ಕೊಂಡು ಹೀಗೆ ಕಲಿಸ್ಕೊಳ್ಳಿ, ಒಂದೇ ಉಂಡೆ ಥರ ಆಗತ್ತೆ ಇದು. ಹೆಚ್ಚಿಗೆ ನೀರೇನು ಬೇಡ ಅದು. ನೋಡಿ, ಮಾಡ್ಕೊಳ್ಳಿ ಇದನ್ನು. ಒಂದು ಅರ್ಧ ಸ್ಪೂನ್ನಷ್ಟು, ಅದು ನಮಗೆ ಕೈ ಚೆನ್ನಾಗಿ ಇದಾಗಬೇಕು ಅನ್ನೋದಕ್ಕೆ ಮಾತ್ರ ಹಾಕ್ಕೊಳ್ತೀನಿ ನಾನು. ಇದಕ್ಕೂ ಅಷ್ಟೇ ಒಂಚೂರು ಹಿಂಗೆ ಎಣ್ಣೆ ಹೀಗೆ ಸವರ್ಕೊಳ್ತೀನಿ ಇದನ್ನು. ನೋಡಿ, ಇದು ಮುಚ್ಚೋರೆ ಬಿಲ್ಲೆ ಹಾಕಿದ್ದೀನಿ ನಾನು. ನೋಡಿ, ಈಗ ಹಿಂಗೆ ತೊಗೊಳ್ತೀನಲ್ವ, ಇದನ್ನು ಚೆನ್ನಾಗಿ ಹೀಗೆ ಒಂಥರ ಉಂಡೆ ಥರ ಕರೆಕ್ಟಾಗಿ ಮಾಡ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆ ಸ್ವಲ್ಪ ಇಟ್ಟು ಮಾಡ್ಬೋದು, ಜಾಸ್ತಿ ಇಟ್ಟು ನೀವು ಮಾಡ್ಬೋದು. ನೋಡಿ, ಎಣ್ಣೆ ಕಾದಿದೆ ಅಲ್ವಾ, ಇವಾಗ ನಾನು ನಿಧಾನಕ್ಕೆ, ಯಾರಿಗೂ ಹೇಳದೇ ಇದ್ದರೆ ನೀವು ಗೊತ್ತಾಗೋದೇ ಇಲ್ಲ ಇದು, ನೀವು ಇದನ್ನು ಅನ್ನ ಹಾಕಿ ಮಾಡಿದ್ದೀರಾ ಅನ್ನೋದು. ಅದು ಅನ್ನ ಬೆಂದಿರುತ್ತಲ್ವ, ಅದರಿಂದ ಈ ಚಕ್ಲಿ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಾಕಿದ್ದು ನೋಡಿ, ಏನು ಹುರ್ಗಡ್ಲೆ ಪುಡಿ ಹಾಕಿದೆ, ಅಕ್ಕಿ ಹಿಟ್ಟು ಹಾಕಿದೆ, ಮತ್ತು ಎಳ್ಳು ಹಾಕಿದೆ, ಏನು ಇನ್ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಅಂತ ಏನೂ ಹಾಕಿಲ್ಲ. ಆದರೆ ಇದು ತಿನ್ನೋವಾಗ ಮಾತ್ರ ನಿಮ್ಗೆ ಅನಿಸುತ್ತೆ, ಅಯ್ಯೋ ಇಷ್ಟೊಂದು ಚೆನ್ನಾಗಾಯ್ತಾ ಅಂತ ಹೇಳಿಬಿಟ್ಟು. ಇದು ಬೇಯಕ್ಕೆ ಬಿಡಿ ಚೆನ್ನಾಗೇನೆ, ಯಾಕೆಂದರೆ ಬೇಗ ಅರ್ಜೆಂಟ್ ಮಾಡಬೇಡಿ. ನೋಡಿ, ಹಿಂಗೆ ನಿಧಾನಕ್ಕೆ ನೋಡಿದರೆ ಗೊತ್ತಾಗ್ಬಿಡುತ್ತೆ. ನೋಡಿ, ಹಿಂಗೆ ಅದು ಬಿಟ್ಕೊಂಡು ಬರ್ತಾ ಇರುತ್ತೆ. ನೋಡಿ, ನಿಮ್ಗೆ ಖಾರ ಬೇಕಾದರೆ ಇನ್ನೂ ಜಾಸ್ತಿ ಹಾಕ್ಬೋದು. ಒಳ್ಳೆ ಬೆಣ್ಣೆ ಚಕ್ಲಿ ಥರ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಚೆನ್ನಾಗಿ ಎರಡೂ ಕಡೆ ಬ್ರೌನ್ ಕಲರ್ ಬರೋ ಹಾಗೆ ನೀವು ಬೇಯಿಸ್ಕೊಳ್ಳಿ. ಬರೀ ಚಕ್ಲಿನೇ ಬೇಡ ಅಂದರೆ ನೀವು ತೇಂಗೊಳದ ಬಿಲ್ಲೆ ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ ನೀವು. ನಿಧಾನಕ್ಕೆ ಗೊತ್ತಾಗುತ್ತೆ ನಿಮಗೆ ಬೆಂದಿರೋದು, ಆವಾಗ ತೆಕ್ಕೊಳ್ಬೋದು. ಯಾವಾಗ ನೆನೆಸ್ಕೊಳ್ತೀರೋ ಆವಾಗ ನೀವು ಇದನ್ನು ಮಾಡ್ಬೋದು. ನೋಡಿ, ಒಳ್ಳೆ ಸ್ನ್ಯಾಕ್ಸ್ ಅಲ್ವಾ, ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಸಂಜೆ ಹೊತ್ತು ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಬೇಕಾಗಿಲ್ಲ, ಇದನ್ನು ಇಮ್ಮಿಡಿಯೇಟಾಗಿ ಐದೇ ನಿಮಿಷದಲ್ಲಿ ರೆಡಿ ಮಾಡ್ಬೋದು.
ತುಂಬ ನೀವು ಅಂದ್ಕೊಳ್ಬೇಡಿ, ಅನ್ನದಲ್ಲಿ ಮಾಡಿರೋದ್ರಿಂದ ಇದು ಹೆಂಗಿರುತ್ತೋ ಮೆತ್ತಗಿರುತ್ತೇನೋ ಅಂತ. ನೋಡಿ, ಈಗ ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಒಳಗಡೆವರೆಗೂ ಚೆನ್ನಾಗಿ ಬೆಂದಿದೆ, ಗರ್ಗರಿಯಾಗಿ ಆಗಿದೆ ನೋಡಿ. ಹಿಂಗಂದರೆ ಮುರಿದ್ರೇ ಗೊತ್ತಾಗುತ್ತೆ ನಿಮಗೆ ಆ ಕ್ರಿಸ್ಪಿನೆಸ್ಸು ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ಎಣ್ಣೆ ಕೂಡ ನೋಡಿ, ನಾನು ಇಟ್ಟಿದ್ರಲ್ಲಿ ನಾನು ಇಲ್ಲಿವರೆಗೂ ಇಟ್ಟಿದ್ದೆ. ಇಷ್ಟು ಚಕ್ಲಿ ಮಾಡಿದರೂ ಕೂಡ ಆಯಿಲೇನು ಎಣ್ಣೆ ತುಂಬ ಖರ್ಚಾಗಿಲ್ಲ. ಅಂದರೆ ಎಣ್ಣೆನೂ ಹೀರಲ್ಲ ಅನ್ನೋದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಮಿಕ್ಕಿರೋ ಅನ್ನ ಆಗ್ಬೋದು ಅಥವಾ ಫ್ರೆಶ್ ಆಗಿ ಮಾಡಿರೋ ಅನ್ನ ಆಗ್ಬೋದು. ಮಕ್ಕಳು ಅನ್ನ ತಿನ್ನಲ್ಲ ಅಂತ ಅಂತೀರಲ್ವ, ಈ ಥರ ಏನಾದರೂ ಮಾಡಿದರೆ ಖಂಡಿತ ಅವರು ಖುಷಿಯಾಗಿ ತಿಂತಾರೆ. ಮತ್ತು ಸಂಜೆ ಹೊತ್ತು ಸ್ನ್ಯಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮರಿಬೇಡಿ. ಇದೇ ವಿಡಿಯೋನ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲೂ ಫಾಲೋ ಮಾಡಿ. ಮತ್ತು ವಾಟ್ಸಪ್ಪಲ್ಲಿ ನನಗೆ ಪರ್ಸ್ನಲ್ಲಾಗಿ ಹಾಕಬೇಡಿ ನೀವು, ಯಾಕೆಂದರೆ ನೀವು ಲೈಕ್ ಮಾಡಿರೋದು ಎಲ್ಲರಿಗೂ ಗೊತ್ತಾಗಲಿ ಅಂತ ನನಗಾಸೆ. ನೋಡ್ತೀರಲ್ಲ, ಖಂಡಿತ ನೀವು ಪ್ರಯತ್ನ ಪಡ್ತೀರಾ ಅಂದ್ಕೊಂಡಿದ್ದೀನಿ. ನಮಸ್ಕಾರ.